ಬಕ್ರೀದ್ ಬಂದ್ರೆ ಆಯ್ತು ನಿಮ್ಗೆ.
ಹೋಲಿ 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 ಹೋಲಿ.
I will enjoy. Aunty phone ಬಿಡ್ತಾರೆ, ಸ್ವಲ್ಪ ಹುಷಾರು.
ಇಲ್ಲ ಇಲ್ಲ ಇಲ್ಲ.
ಬಿದ್ದು ಬಿಡು, ಹೊಸ ಫೋನ್ ತಗೊಂತಂದು.
ಮಾತಾಡ್ರಿ ಹುಡುಗಿಯರೇ. ಏನೇ ಟ್ರಿಪ್ ಅಲ್ಲ, ಘಾಟ್ ಅಲ್ಲ, ಕುಷ್ಟಗಿಯಲ್ಲಿ ಒಂದು ಘಾಟ್ ಐತೆ ಅಂತ ನಿಮಗ್ ಗೊತ್ತಿತ್ತಾ? ನೋಡ್ರಿ, ಘಾಟ್ ಸೆಕ್ಷನ್ ಐತೆ ನಮ್ಮೂರಲ್ಲಿನೂ.
ಥಂಡಿಯಾದ ವಾತಾವರಣ ಹೊರಗಡೆ ನೋಡಿ.
ನಮ್ಮೂರಲ್ಲಿನೂ ಮಿನಿ ತಿರುಪತಿ ಜರ್ನಿ ನೋಡ. ಫುಲ್ಲು ಮಲೆನಾಡಾಗ್ಬಿಟ್ಟದ ನಮ್ಮೂರು ಕುಷ್ಟಗಿ. ಹಾ, ಅಲ್ಲಲ್ಲ, ಮಲೆನಾಡಾಗ್ಯದ ಅಂದೆ. ಅಲ್ಲಿ ಹೋಗೋದೇ ಬೇಕಾಗಿಲ್ಲ ನಾವು ಮಲೆನಾಡಿಗೆ. ಮಿನಿ ತಿರುಪತಿ ನೋಡಿದ್ವಿ ನೋಡ್ರಿ, ಭಾಳ ಚೆನ್ನಾಗಿತ್ತು. ಮಳೆ ಫುಲ್ಲು ಮಳೆ ಬರಕತ್ತದ ನೋಡ್ರಿ. ಈಗ ಚಂದಾಲಿಂಗೇಶ್ವರಕ್ಕೆ ಹೊಂಟಿವ್ರಿ. ನಮ್ಮ ತವ್ರ ಮನೆದು ಮನೆ ದೇವ್ರು ರೀ ಇದು. ಇದನ್ನು ಹನುಮಸಾಗರ ರೀ. ಹನುಮಸಾಗರದಿಂದ ಸ್ವಲ್ಪ ಒಳಗಡೆ ಹೋಗ್ಬೇಕ್ರಿ. ಮಳೆ ಫುಲ್ಲು ಮಳೆ ಇದೆ ನೋಡ್ರಿ, ಏನು ತೋರ್ಸೋಕ್ಕಾಗಲಿಲ್ಲ ನಮ್ಗೆ. ಭಾಳ ಜೋರು ಬರಕತ್ತದ ಮಳೆ. ಸುಮ್ಮನೆ ಹೋಗಿ ಹಂಗೆ ದರ್ಶನ ಮಾಡ್ಕೊಂಡು ಬಂದ್ವಿ. ಒಂದು ಅರ್ಧ ಗಂಟೆ ಅಲ್ಲೇ ಕುಂತ್ವಿ.
2 ನಿಮಿಷ ಎಲ್ಲ.
ಫುಲ್ ಜೋರಾಯ್ತಪ್ಪ. ಅದು ತಿಮ್ಮಪ್ಪನ ದರ್ಶನ ಮಾಡೋದೈತೆ.
ಅದಕ್ ಜಡ್ಡು ಬಂದಿತ್ತೆಲ್ಲ ಮತ್ತ.
ಆ ಅನಗ ತಿಮ್ಮಪ್ಪಂದು ದರ್ಶನ ತಗೊಂಡದೈತೆ, ಅದಕ್ಕೆ ನಿಲ್ಸಿದ ಒಂದ್ 5 ನಿಮಿಷ.
ಹಾ, yes, you are right.
ಇಲ್ಲ ಅಂದ್ರ ಮಾಹಿಷ್ಮತಿ ನಿಮಗ ಇದು ಕೊಡ್ತಿದ್ದಿಲ್ಲ ಆಕಿ.
ದೇವ್ರ ದರ್ಶನ ತಗೊಳೋದೈತೆ, ಅದಕ್ಕೆ ನಾವು ಹೋಗಿ ಬರತನ ಮಳೆ ನಿಂತದ ಕರೆಕ್ಟ್.
ಅದು ಆಗ್ಬೇಕಂದ್ರ
ಹಾ, ಅದಕ್ಕೆ ಮತ್ತೆ. ಆದ್ರೆ ರೀಸನ್ ಕೊಟ್ಟಿದ್ದು ಚಂದಲಿಂಗನ್ ಕೊಟ್ಟಿವಿ, ಏನ್ ಮಾಡ್ತಾನೋ ಗೊತ್ತಿಲ್ಲ ನೋಡು. ಕರೆಸ್ತಾನ ಆತ, ಬಾಳ ಅನಿಗಟ್ಟತಿದ್ದಾನತ. ಹೋಗ್ಬೇಕ ಬರೋದಿತ್ತಂದ್ರೆ ನೀನ್ ಏನ್ ಮಾಡಿದ್ರು ಬಿಡೋದಿಲ್ಲ, ಹೋಗ್ಲೇಬೇಕಾಗ್ತದ ನಾವು. ಅದು ಬರೋದಿಲ್ಲ ಅಂದ್ರೆ ಸಾಧ್ಯನೇ ಇಲ್ಲ ನೋಡಿ ಇವತ್ತು ಹಂಗ.
ಹೋಗೋದು.
ಹೌದು, ಮಳೆ.
ಮಳಿ ಒಳಗ ಹಚ್ಚಿರ ಸಾಂಗ್ ಮಳೆಯಲ್ಲಿ ಜೊತೆಯಲ್ಲಿ ಬಾರಿ. ಇದು ಯಾವ ಗುಡಿ ಅಲ್ಲ?
ಚಂದಾಲಿಂಗ.
ಅಲ್ಲ, ಇವಾಗ
ಇದು ತಿರುಪತಿ, ಮಿನಿ ತಿರುಪತಿ.
ಶ್ರೀನಿವಾಸ.
ನಿಯರ್ ಕುಷ್ಟಗಿ ಅಂತ ಹಾಕು. ಅಭಿನವ ತಿರುಪತಿ ನಿಯರ್ ಕುಷ್ಟಗಿ ಅಂತ ಹಾಕು. ಘಾಟ್ ಸೆಕ್ಷನ್ ಅಂತ ಹಾಕ್ಬಿಡು, ಗಾಬರಿಯಾಗಿ ಬಂದ್ಬಿಡ್ತಾವ. ಎದ್ ಎದ್ ಬಿದ್ನ. ಇಲ್ಲಿ ಎಷ್ಟು ಕಡಿಮೆ ಐತ್ ನೋಡಗ. ಏನ್ ಐದೈದು ನಿಮಿಷಕ್ಕೊಮ್ಮೆ ಇದೆ. ಅದೇ ಸ್ವಲ್ಪ ಇದ್ರೆ ಸ್ವಲ್ಪ ಇಲ್ಲ ಅದು. ನೋಡಮ್ಮ, ಚಂದಲಿಂಗಕ್ಕೆ ಹೋಗೋದಿತ್ತಂದ್ರೆ ಸೀದಾ ಹೋಗ್ಬಿಡ್ತೀವಿ, ಇನ್ನೇನಿಲ್ಲ. ಆದ್ರೆ ಎಪ್ಪ ಮಳೆ ಹೊಡಿತಂದ್ರೆ ಐತೆ ಪಜಿತಿ. Free AC, free AC.
AC ಏನಿಲ್ಲ ಬಿಡ್ರಿ ಅಂದಿದ್ರು ಮುಂದ.
ಎಷ್ಟು ಸೇಮ್ ನಮ್ ತಾರಿಕಟ್ಟೆ ಹಿಂಗೆ ಇರ್ತದ ನೋಡವ. ಶಿವಮೊಗ್ಗ ಹಿಂಗೆ ನೋಡು. ಈಗ ಮತ್ತೆ ಮಂಡಾಳ ಅವಲಕ್ಕಿ ಚಿಪ್ಸ್ ಹಂಗೆ ಬಿದ್ದು.
ಅಯ್ಯೋ ಹೌದು, ಎಲ್ಲಿ ಬಿಡ್ರಿ ಬ್ಯಾಡ.
ಇಲ್ಲ, ಫುಲ್ ಆಗ್ಬಿಟ್ಟದ ಈಗ.
ಇಲ್ಲ, ಆಮೇಲೆ ಅನ್ಕೊಂತೀನಿ ಹೋಗು. ಒಳಗೋಗಮ್ಮ, ಜಲ್ದಿ ಹೋಗಿ ಬರ್ತಾವ.
ಅಂಬ ಬಂತು.
ಓಡೋಗ್ಬೇಡ್ರಿ, ಓಡೋಗ್ಬೇಡ್ರಿ, ಮೆಲ್ಲಕ್ ಹೋಗ್, ಮೆಲ್ಲಕ್ ಹೋಗ್, ಮೆಲ್ಲಕ್ ಹೋಗ್. ಅದ್ ಬಂದೇ ಬಂತ್, ಮೆಲ್ಲಕ್ ಹೋಗ್.
She doesn't like rain, but I love rain. ಹಿಂಗ ಜಾರ್ಕೊಂಬಿದ್ರ.
ಜಾರ್ಕೊಂಡು ಬಿದ್ರೆ ಬಾಡಿಗನ ಬರಲ್ಲ ನೋಡಿ ಹೇಳ್ತೀನಿ.
ಏ, ಇಲ್ಲಿ ಜಾರ್ಕೊಂಬಿದ್ರ ಬಾಡಿ ಬರಂಗಿಲ್ಲ ಏನಲ್ಲಿ ತೂತು ಎಂತ ಅಪಶಕನ.
ಶಾಂತ ಕುಂತ ಬಿಟ್ಟಾನ ಚಂದಲ್ಲ.
ನಿಮ್ದೆಲ್ಲ ಹೆಸರಿತ್ತಲ್ಲ ನಿಮ್ಗೆ, ನಿಮ್ದಿಲ್ಲೇ ಹೆಸರೈತಲ್ಲ. ಏ ಆಯ್ತು ನೋಡಿ ನಿಮಗೆ. ನಮ್ದಾದ್ಮೇಲೆ ನಿಮ್ಮದ.
ನಿಂದಾದ್ಮೇಲೆ.
ಹಾಂ, ನಮ್ದಾದ ನಾನಾ ಬರ್ಸಿದ್ವಿ. ಅವತ್ತು ನಾನೇ ಬರ್ಸಿದ್ದೆ. ನಿಮ್ಮ ರೊಕ್ಕ ಕೊಟ್ಟಿದ್ದೆ, ತಿಪ್ಪಣ್ಣ ಭಂಡಾರಿ.
ಬಿಸಿಲು ಬೀಳಲಾರದ ಬಾವಿ.
ನಾವು ಬಂದು.
ಕಾಪಾಡಪ್ಪ ದೇವ್ರೇ. ಎತ್ತಿದೆ. ಗ್ರೇಟ್ ಸಕ್ಸಸ್, ಅನ್ಕೊಂಡಿದ್ದಾಗ್ಲಿ. ಏನನ್ನ ಅನ್ಕೊಂಡಿರ್ಬೇಕು, ಅನ್ಕೊಂಡಿದ್ದೆ ಅದನ್ನ ಹೇಳ್ಬೇಡ.
ನಿಮ್ದಾದ್ಮೇಲೆ.
ಹಾಂ, ನಮ್ದಾದ ನಾನಾ ಬರ್ಸಿದ್ದೆ.
ಹೌದಾ? ಇಲ್ಲಿ ಕೆಳಗಿತ್ತು ಅವತ್ತೊಂದು.
ಚೆನ್ನಾಗಿತ್ತು.
ವಿಚಾರಂ ದಕ್ಷಿಣಮೂರ್ತಿ ನಮಃ. ಗುರುದೇವ ಮಹಾದೇವ ಪರಮಾತ್ಮ ತಸ್ಮೈ ಶ್ರೀ ಗುರುವೇ ನಮಃ. ವೇದನಂ.
ಇದು
ಆಗಿನ ಕಾಲದಲ್ಲಿ ಇಂಗ್ಲಿಷ್ ವೆಡ್ಡಿಂಗ್ ಕಾರ್ಡ್.
ಬಹದ್ದೂರಿ ಸಿಡಿ ನೋಡಿ, ಎಷ್ಟು ಏನೋ ಹೊಸ.
ಹೌದು, ಇನ್ನ ಜಗ್ಗಿದು ನಮ್ಮ ಅಪ್ಪನು ಲೆಟ್ರ್ ಫುಲ್ ಒಂದ್ ಗಂಟೆ ಕಟ್ಟಿ ಇಟ್ಟಿದ್ಲು.
ಹೊಸದಲ್ಲಿ ಇದು CD bro, here see CDs collection.
ಅವರೇ ಕೊಟ್ಟಿದ್ರೇನು ಮೂವಿನ? ಏ ಜಗ್ಗಿರ್ತಾವ ನಮ್ಮ ಮಾಮನ ಹತ್ರ ಅವಾಗ. ಇಲ್ಲಿ ಹಿಂಗ ಡ್ರಾನ್ ಆಗಿ ಬಿದ್ದಿರ್ತಿದ್ವು ಇಂಥವು ಮೂವಿ ಇದು.
ಉಪಕಾರಿ ಪೆಟ್ಟಿಗೆ ತರಲು ರಾಯಚೂರಿಗೆ ಹೋಗಿರುವೆ. ಪೆಟ್ಟಿಗೆ ರಾಯಚೂರು ಅವಾಗ ಅಲ್ಲೇ ಅವಾಗ ಅಲ್ಲಿ ಅನುಕೂಲವಾದರೆ ನಿನಗೆ ಸ್ವೆಟರನ್ನು ತರುವೆ.
ನಮ್ಮ ಅಪ್ಪ ಅಮ್ಮಂದು ನೋಡ್ರಿ ಲಗ್ನ ಪತ್ರ ನೋಡಕತ್ತೀವಿ. ಮಕ್ಕಳೆಲ್ಲ ನೋಡಿ ಖುಷಿ ಪಟ್ರು, ಅಜ್ಜಿ ಇನ್ನೂ ತೆಗೆದಿಟ್ಟಾಳಲ್ಲ ಇವೆಲ್ಲ ಅಂತಂದು. ಹಂಗೆ ಅಪ್ಪ ಲೆಟ್ರ್ ಬರೆದಿದ್ದಾರೆ ಅಮ್ಮಗ, ಅದನ್ನೆಲ್ಲ ಓದಿ ಓದಿ ಹೇಳಕತ್ತಿದ್ವಿ ನೋಡ್ರಿ. ಅಪ್ಪ ಇಲ್ಲ ರೀ, 3 ವರ್ಷ ಆಯ್ತು ಅಪ್ಪ ನಮ್ಮನ್ನು ಬಿಟ್ಟೋಗಿ. ಆದ್ರೆ ಅಪ್ಪನ ನೆನಪು ಎಲ್ಲ ಐತೆ ನೋಡ್ರಿ, ಯಾವಾಗಲೂ ನೆನ್ಸ್ಕೊತಿರ್ತೀವಿ ನಾವು. 50 ಇಯರ್ಸ್ ಮೇಲಾಯ್ತು ನೋಡ್ರಿ ಇದು ಇನ್ವಿಟೇಷನ್. ಅಮ್ಮ ಹಂಗೆ ತೆಗೆದಿಟ್ಟಾಳ.
ಏಯ್ ತಗೋರಿ, ಮಂಡಾಳ ಚಿಪ್ಸ್ ಅನ್ನ ತಿಂತಿದ್ದೆ ಇಲ್ಲ? ಏಯ್.
ನನಗೆ ಏನ್ ಬೇಡ ಆಂಟಿ.
ಏಯ್, ವಿಡಿಯೋದಾಗ ಹೇಳಕತ್ತಿದ್ದೆ.
ಏನು ಬೇಡ. ನೀವು ವಿಡಿಯೋದಾಗ ಏನಾರ ಬೇಡ.
ತಗೋ ಸ್ವಲ್ಪ ತಗೋ. ತಗೋರಮ್ಮ, ಮಾಡ್ಬಾರ್ದು ಒಬ್ರು ತಿಂದು ಒಬ್ರು.
ಬೇಡ ಆಂಟಿ, ನಂಗ್
ಸ್ವಲ್ಪ ತಗೋ, ಒಂದ್ ಎರಡು ತಗೋ.
ಮಂಡಾಳ ಮೊದಲು ತಿನ್ನಂಗಿಲ್ಲ.
ಸ್ನ್ಯಾಕ್ಸ್ ಎಲ್ಲ ತಿಂದ್ವಿ ನೋಡ್ರಿ. ರಾತ್ರಿ ಮತ್ತೆ ಏನು ಅಡುಗೆ ಮಾಡೋದು ಬಿಡಪ್ಪ, ಬೆಳಗ್ಗೆಲ್ಲ ಸುತ್ತಾಡಿ ಸಾಕಾಗಿತ್ತು. ಹಿಂಗಾಗಿ ಹೊರಗಡೆ ಊಟಕ್ಕೆ ಬಂದ್ವಿ ನೋಡ್ರಿ. ಇಲ್ಲೇ NH ಇದೆ ರೀ ಸುಖಿ ಭವ ಅಂತ ಹೋಟೆಲ್ ಹೊಸದು. ನಾನು ಬರೋದಿಲ್ಲ ಸೆಕೆಂಡ್ ಟೈಮ್ ರೀ. ಚೆನ್ನಾಗಿದೆ ರೀ ಟೇಸ್ಟ್, ಭಾಳ ಚೆನ್ನಾಗಿದೆ. ನಮ್ಮ ರಾಯಚೂರಾಗಿದ್ದಂಗೆ ಟೇಸ್ಟ್ ಭಾಳ ಮಸ್ತಿತ್ತು ನೋಡ್ರಿ ಹೋಟೆಲ್ ಮಾತ್ರ.
Hi guys. Hi guys.
ಒಂದ್ ಯೂಟ್ಯೂಬ್
It's family dinner.
ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಯಾರೆಲ್ಲ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಪ್ಲೀಸ್. ನಾಳೆ ಮತ್ತೆ ಸಿಗ್ತೀನಿ ರೀ ಒಂದು ಹೊಸ ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಬಾಯ್.
ಉಳ್ಳಾಗಡ್ಡಿ, ಬೆಳ್ಳುಳ್ಳಿ.
ನೀ ಹಾಕೊಂಡಿಲ್ಲ ಅನು?
ಅಲ್ಲ, ಹಸಿ ತಿನ್ನಲ್ಲ. ಕಡಿಮೆ.
ಹೌದು.
ಸರಿ ಅಮಿತ್ ಅವ್ರಿ.
ರೇಟ್ ಮಾಡ್ತಾನೆ ಮತ್ತೆ.
ಬಾ ಅನ್ನೋ ಮರ.